ಇದು Gajarama, ನಾನೇನು ಹೇಳ್ತೀನಿ ಅಂದರೆ it's the life and love failure story of a pailwaan. ನನಗೆ ಯಾವನು ಪೈಲ್ವಾನ್ ಅಂದರೆ ನನಗೆ ಯಾವನು ತುಂಬ ದುಃಖ ಬರುತ್ತೆ, because ರೆಸ್ಲರ್ಸು ಅವರು it's a very very difficult sport. ಇನ್ನು ತುಂಬ ಕಷ್ಟಪಡ್ತಾರೆ. ಆ್ಯಂಡ್ ಆಮೇಲೆ ಹೋಗಿ ಅಲ್ಲಿ it is not very rewarding. ತುಂಬ ಹೊಡ್ಸ್ಕೊಳ್ತಾರೆ. ಇನ್ನು ಗೆದ್ರೂ it is not very rewarding. ಈ ಬೇರೆ ಸ್ಪೋರ್ಟ್ಸ್ ಥರ, ಏನು ಕ್ರಿಕೆಟ್ ಥರ ಇರ್ಬೋದು, ಫುಟ್ಬಾಲ್ ಥರ ಇರ್ಬೋದು, ಮನೆಗೆ ಬಂದು ಇನ್ನೂ ದುಡಿತಾ ಇರ್ತಾರೆ ಅದು ಇದು. So it's very very I get I feel very sad ಇನ್ನು ಪೈಲ್ವಾನ್ಸ್ ನೋಡಿದಾಗ. ಬಟ್ ಅದು ಈ ಮೂವಿನಲ್ಲಂತೂ ಈ ಮೂವಿ ಆದಮೇಲೆ ನೀವೆಲ್ಲ you will all walk away, you will feel very sorry for the character because the performances are so good. ಇವ್ರದ್ದು ಪರ್ಫಾರ್ಮೆನ್ಸಸ್, ಆಲ್ ಪರ್ಫಾರ್ಮೆನ್ಸಸ್. ಅಯ್ಯೋ, ಒಂದು ಕಡೆ ಒಂದು ಕಡೆ ಅನ್ಕೊಂಡು ನಮ್ಮ ಮುಹೂರ್ತ ಒಂದು ಕಡೆ ನಿಂತ್ಕೊಂಡು ಏನು ಮಾಡೋದು ಇಲ್ಲಿ? <laughs> ನಾನಿಲ್ಲಿ ನನಗೆ ಯಾರು ಡೈರೆಕ್ಟ್ ಮಾಡೋಕೆ ಹೋಗ್ಬೇಡಿ ಪ್ಲೀಸ್. ಸೊ ಇದು ಇಟ್ಸ್ ಈ ಮೂವಿನಲ್ಲಿ ಈ ಕ್ಯಾರೆಕ್ಟರ್ದು, you know it's all about ಈ character by the way, and it you know different flavours ಇದೆ. ಇಟ್ಸ್ ಏನು ಆ್ಯಕ್ಷನ್ ಇರ್ಬೋದು, but you know sentiment, it is very very sentimental. You know ತುಂಬ ಸೆಂಟಿಮೆಂಟಲ್ ವ್ಯಾಲ್ಯೂ ಇದರಲ್ಲಿ. And when you walk away from the film, ಈ ಫಿಲ್ಮ್ ಎಂಡ್ ಆಗೋದು ಫೈನಲ್ ಮೆಸೇಜ್ ಏನು ನಿಮ್ಮದು ಟೇಕ್ ಬ್ಯಾಕ್ ಹೋಮ್ ಅದೇನು ಅಂದರೆ you will feel the sentiment. Okay, ನಿಮ್ಮದು ಆ್ಯಕ್ಷನ್ ಇದ್ರಲ್ಲಿ ನಾನು ಇನ್ನು ಮುಂಚೆ ಕೇಳಿದಾಗ ನಂಗೆ ಗಾಬರಿ ಆಯಿತು, ಏನೋ ಸೆವೆನ್ ಫೈಟ್ಸ್ ಇದೆ ಅಂತ. ನಾನು ಅನ್ಕೊಂಡೆ seven fights, I oh my God, what am I going to do here? But ಅದು ಅದೆಲ್ಲ ಸೆವೆನ್ ಫೈಟ್ಸು, it's not ಎಲ್ಲ ಸೆವೆನ್ ಫೈಟ್ಸ್ ಅಲ್ಲ ಅದು. ಅದ್ರಲ್ಲಿ ನಾಲ್ಕು ಆ್ಯಕ್ಚುಲಿ ಏನೋ ಪ್ರೊಫೆಷ್ನಲ್ ಏನೋ ರೆಸ್ಲಿಂಗ್ ಫೈಟ್ಸ್ ಥರ ಅದು. Okay, so strength of the movie is the making and the performances. ಎಲ್ಲರೂ, ಎವ್ರಿ ಸಿಂಗಲ್ ಪರ್ಸನ್ ಪರ್ಫಾರ್ಮ್ ಮಾಡಿದ್ದಾರೆ ಇದರಲ್ಲಿ. They perform really nicely, really well. And the climax scene I like very much. ಇವ್ರು ಮೂರು ಜನ ಇದ್ದಾರೆ ಇದರಲ್ಲಿ, ನೀವು ನೀವು ನೀವು. <laughs> It is very nice climax scene, different type of film for me. ನನಗೆ ಈ ಥರ ಫಿಲ್ಮು ಇದು ಫಸ್ಟ್ ಟೈಮ್ ನಾನು ಮಾಡಿರೋದು. Not just sports, not just action, it's ಏನು ತುಂಬ ಡಿಫ್ರೆಂಟ್ ಟೈಪ್ ಆಫ್ ಸ್ಪೋರ್ಟ್ ಇದು. It's not you know mainstream you know cricket ಥರ ಅದು ಇದು ಅಲ್ಲ. It's a very very different type of sport, and I am very happy with the outcome. I am very happy I work on this film. ಮತ್ತು ಸುನೀಲ್ ಕುಮಾರ್ ಅವ್ರಿಗೆ ಕಂಗ್ರ್ಯಾಚುಲೇಷನ್ಸ್. I think ಅವರು ತುಂಬ ಒಳ್ಳೆ ಫಿಲ್ಮ್ ಮಾಡಿದ್ದಾರೆ. ಇನ್ನು ನರಸಿಂಹಮೂರ್ತಿ ಅವ್ರಿಗೆ ಒಳ್ಳೆ ಫಿಲ್ಮ್ ಪ್ರೊಡ್ಯೂಸ್ ಮಾಡಿದ್ದಾರೆ. It's a content oriented film. ಎಲ್ಲೂ ಅದು ಇದು ಅಂತ ತೋರಿಸಿರೋದಿಲ್ಲ. ಈವನ್ that item song ನೀವು ಕೇಳಿದ್ದು ಅದನ್ನು ತೋರಿಸಿರೋದಲ್ಲ. ಅದು ಅದು ಸಿಚುವೇಶನ್ ಇದೆ ಮೂವಿನಲ್ಲಿ. ಸೊ ನೀವೆಲ್ಲ ಎಂಜಾಯ್ ಪಡ್ತೀರಾ.
May be ಒಂದು ದಿವಸ ನೀವೆಲ್ಲರೂ, ಧನಂಜಯ ಅವರು ಇದ್ದಾರೆ, ಡ್ಯಾನ್ಸ್ ಮಾಸ್ಟರು ಸ್ಟೆಪ್ ಹೇಳ್ಕೊಡ್ತಾರೆ, ಇಲ್ಲಿ ಬಂದು ಎಲ್ಲರೂ step hockey. Will try to. <laughs> So all the best Gajarama. ಇನ್ನು ಎಲ್ಲರಿಂದ ಸಪೋರ್ಟ್ ಬೇಕು. ಇನ್ನು ಒಳ್ಳೆ ಕಾಂಟೆಂಟ್ kannada movie ಬರ್ತಾ ಇದೆ, ಇನ್ನೊಂದು ಚಾನ್ಸು ಇಂಡಸ್ಟ್ರಿನ ಎತ್ತೋಕ್ಕೆ. ಸೊ ನೀವೇನೇ ಎತ್ತಬೇಕು ಅದನ್ನ. ನಾವು ಇನ್ನೂ ಒಳ್ಳೆ ಮೂವಿ ಮಾಡಿದ್ದೀವಿ ಅನ್ಸುತ್ತೆ ನಮಗೆ. ನೀವೆಲ್ಲರೂ ಬಂದು audience, you have to lift up the movie. Thank you.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.